Good morning friends. ಇಂಗ್ಲೀಷ್ನಲ್ಲಿ ಮಾತಾಡಲಿಕ್ಕಾಗಿ ಕ್ರಿಯಾಪದಗಳು ಬೇಕೇ ಬೇಕು. ಇವತ್ತು ಕೂಡ ನಾನು ಇಂಗ್ಲೀಷ್ನಲ್ಲಿ ಕ್ರಿಯಾಪದಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಅವುಗಳನ್ನ ಇಂಗ್ಲೀಷಲ್ಲಿ verbs in English in Kannada ಅಂತ ಹೇಳಬೇಕಾಗುತ್ತೆ. ಅವುಗಳು ಮೂರು ಕಾಲದಲ್ಲಿವೆ, ಅಂದರೆ present tense, past tense and past participle tense ಅಂತ ಇರುತ್ತೆ. ಈಗ ಅವುಗಳನ್ನು ನೋಡೋಣ. ಇಲ್ಲಿ ಸಾಯಿಸುವುದು ಅಂತ ಹೇಳೋಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಅಚೀವ್ ಅಂತಾಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಅಚೀವ್ಡ್ ಅಂತಾಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಅಚೀವ್ಡ್ ಅಂತ ಆಗುತ್ತೆ. ಹೊಡೆಯುವುದು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಬೀಟ್ ಅನ್ನಬೇಕು, ಪಾಸ್ಟ್ ಟೆನ್ಸಲ್ಲಿ ಬೀಟ್ ಅನ್ನಬೇಕು, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಬೀಟನ್ ಅನ್ನಬೇಕು. ಹಾಗೆ ಉಳಿಸುವುದು ಅನ್ನೋದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಸೇವ್ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಸೇವ್ಡ್ ಅಂತಾಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಸೇವ್ಡ್ ಅಂತಾಗುತ್ತೆ. ಹಾಗೆ ರಕ್ಷಿಸುವುದು ರಕ್ಷಿಸುವುದು ಅನ್ನೋದಕ್ಕೆ ಪ್ರೆಸೆಂಟ್ ಟೆನ್ಸಲ್ಲಿ ಪ್ರೊಡಕ್ಟ್ ಪ್ರೊಟೆಕ್ಟ್ ಅನ್ನಬೇಕು, ಪಾಸ್ಟ್ ಟೆನ್ಸಲ್ಲಿ ಪ್ರೊಟೆಕ್ಟೆಡ್ ಅನ್ನಬೇಕು, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಪ್ರೊಟೆಕ್ಷನ್ ಅನ್ಬೇಕಾಗುತ್ತೆ, ಪ್ರೊಟೆಕ್ಟೆಡ್ ಅನ್ಬೇಕಾಗುತ್ತೆ. ನಂತರ ಕಂಡು ಹಿಡಿಯುವುದು ಅಂತ ಹೇಳೋದಕ್ಕೆ ಇಂಗ್ಲೀಷಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಫೈಂಡ್ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಫೌಂಡ್ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಫೌಂಡ್ ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಇನ್ನೂ ಕಲಿಬೇಕಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇವೆಲ್ಲ ಲಾಭಗಳು ಸಿಗುತ್ತವೆ. ಆದ್ದರಿಂದ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿಯಾಗಿ ನೋಡಿ. My last word is thank you much.